ನಮಸ್ಕಾರ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ದೇಶ ವಿದೇಶದಲ್ಲಿರುವ ಹಲವು ದೇವಸ್ಥಾನ ನಮಗೆ ಗೊತ್ತು. ಅಲ್ಲಿನ ವಿಶೇಷತೆ ಶಿಲಾಮಯ, ಕಲಾಮಯ, ರಾಮಕೃಷ್ಣರ ಟಚ್ಚಿರುವ ದೇವಸ್ಥಾನಗಳ ಬಗ್ಗೆಯೂ ನಮಗೆ ಸಾಕಷ್ಟು ಗೊತ್ತಿದೆ. ಆದರೆ ಶಿಲಾಮಯ ಬೇಡ, ಮುರೆಕಲ್ಲು ಮಂದಿರ ಸಾಕು ಅಂತ ಹಠಕ್ಕೆ ಕೂತು ಕಟ್ಟಿಸಿಕೊಂಡ ಸೋಮನಾಥನ ಬಗ್ಗೆ ನಿಮಗೆ ಗೊತ್ತಾ? ಗೆಳೆಯರೇ, ಕಾಶಿಯಿಂದ ಪುಟ್ಟ ಊರಿಗೆ ಬಂದಿದ್ದಾನೆ ಸೋಮನಾಥೇಶ್ವರ. ಒಂದು ಪಾಯಿಂಟ್ ಎರಡು ಐದು ಕೋಟಿ ವೆಚ್ಚದಲ್ಲಿ ಮುರೆಕಲ್ಲು ಅತ್ಯದ್ಭುತ ಮಂದಿರ ಕಟ್ಟಿಸಿಕೊಂಡ ಅಂದರೆ ಅದು ಸೋಮನಾಥನ ಪವರು. ಮನಸ್ಸು ಬಂದು ಖುಷಿ ಆದರೆ ಹಿಡಿ ಹಿಡಿ ಪ್ರಸಾದ ಕೊಡ್ತಾನೆ. ಇನ್ನು ಇದ್ದಕ್ಕಿದ್ದಂತೆ ದೇವಸ್ಥಾನ ಗಂಟೆ ಜಾಗಟೆ ಬಾರಿಸಿ ಭಕ್ತರು ಬಂದಿದ್ದಾರೆ ಎನ್ನುವ ಸೂಚನೆ ಅರ್ಚಕರಿಗೆ ಕೊಡ್ತಾನೆ. ಸೋಮನಾಥನ ಬೇಡಿ ಆರೋಗ್ಯ ಭಾಗ್ಯ ಪಡೆದವರಿಗೇನು ಕಮ್ಮಿ ಇಲ್ಲ, ಮಕ್ಕಳಿಲ್ಲದ ಅದೆಷ್ಟೋ ಮನೆ ತೊಟ್ಟಿಲು ತುಂಬಿದ್ದಾನೆ ಈ ಸೋಮನಾಥ. ಅರ್ಚಕ ಹಾಗೂ ಊರವರ ನಡುವಿನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ದೇವಸ್ಥಾನ ಹಾಳು ಬಿತ್ತು. ಒಂದಿಡೀ ಊರು ಏಳ್ಗತಿ ಕಾಣದಾಯಿತು. ಊರವರು ಒಟ್ಟಾಗಿ ಆರೋಡ ಪ್ರಶ್ನೆ ಇಟ್ಟರು. ಉತ್ತರ ಕೇಳಿ ಊರಿಗೆ ಊರೇ ದಂಗಾಗಿ ಹೋಯಿತು. ದೇವಸ್ಥಾನ ಹಾಳಬಿದ್ದು ಪೂಜೆ ನಿಂತಿದ್ದೇ ಊರಿನ ಸಂಕಷ್ಟಕ್ಕೆ ಕಾರಣ ಎನ್ನೋದು ಸತ್ಯದ ಅನಾವರಣೆ ಮಾಡಿತು ಆರೂಢ ಪ್ರಶ್ನೆ. ಭಕ್ತರು ಜೀರ್ಣೋದ್ಧಾರ ಸಮಿತಿ ಮಾಡಿದರು, ಶಿಲಾಮಯ ದೇವಸ್ಥಾನ ನಿರ್ಮಾಣ ಸಂಕಲ್ಪ ಮಾಡಿದರು. ಆದರೆ ಜೀರ್ಣೋದ್ಧಾರಕ್ಕೆ ಮತ್ತೆ ವಿಘ್ನ. ಕಾರಣ ಕೇಳಿದರೆ ಅಚ್ಚರಿಯಾಗುತ್ತೆ. ಸೋಮನಾಥ ಶಿಲಾಮಂದಿರ ಬೇಡವೇ ಬೇಡ, ಕೆಂಪು ಕಲ್ಲು ಮಂದಿರ ಸಾಕು ಅಂತ ಚಿಕ್ಕ ಮಕ್ಕಳ ಹಾಗೆ ಹ ರಚ್ಚೆ ಹಿಡಿದು ಹಠಕ್ಕೆ ಬಿದ್ದು ಕೂತ. ಭಕ್ತರು ಸೋತರು. ಅವನಿಚ್ಛೆಯಂತೆ ಸಮಿತಿ ಕೆಂಪು ಕಲ್ಲು ಮಂದಿರ ನಿರ್ಮಾಣ ಮಾಡುವ ನಿರ್ಧಾರಕ್ಕೆ ಬಂತು ನೋಡಿ. ನಂತರ ಎಲ್ಲವೂ ಹೂವೆತ್ತಿದಷ್ಟು ಸಲೀಸು. ಅತ್ಯದ್ಭುತ ಮುರೆಕಲ್ಲು ಮಂದಿರದಲ್ಲಿ ತಲೆ ಎತ್ತಿ ನಿಂತ ಸೋಮನಾಥೇಶ್ವರ ದೇವಸ್ಥಾನ ಪುರಾತನ ಅಷ್ಟೇ ಅಲ್ಲ, ಕಾರಣಿಕವೂ ಹೌದು. ದೇವಸ್ಥಾನ ನಿರ್ಮಾಣದ ನಂತರ ಊರು ಪ್ರಗತಿಯಲ್ಲಿದೆ ಅನ್ನೋದು ಇದಕ್ಕೆ ಸಾಕ್ಷಿ. ಸ್ನೇಹಿತರೆ, ಹಾಗಾದರೆ ಶ್ರೀ ಸೋಮನಾಥ ದೇವಸ್ಥಾನ ಇರೋದೆಲ್ಲಿ, ಅದರ ಕಾರಣಿಕ ಮತ್ತು ಹಿನ್ನೆಲೆ ಏನು, ಶತಮಾನ ಪೂಜೆ ನಿಂತಿದ್ದೇಕೆ, ಇತಿಹಾಸ ಏನು, ಏನೆಲ್ಲ ವಿಶೇಷ ಸೋಮನಾಥೇಶ್ವರನಲ್ಲಿದೆ ನೋಡೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ನಾನು ರಾಜಾರಾಮ್ ಭಟ್ಟ, ಉಪ್ಪುಂದ. ಈ ಸೋಮನಾಥ ದೇಶ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷನಾಗಿ ಈ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಬೇಕೆಂಬ ಮನಸ್ಸುಂಟಾಯಿತು. ಆಗ ಅನೇಕ ಜನರು ಸೇರಿಕೊಂಡು ಇಲ್ಲಿ ಪ್ರಶ್ನೆಯ ಮಾರ್ಗದಲ್ಲಿ ಈ ದೇವಸ್ಥಾನ ಅವನತಿ ಹೊಂದಿದ ಕಾರಣವನ್ನು ಕಂಡುಹಿಡಿದ್ರು. ಆನಂತರ ಈ ದೇವಸ್ಥಾನದ ಎಲ್ಲ ಪ್ರಶ್ನಾ ಮಾರ್ಗವನ್ನು ತೀರ್ಮಾನ ಮಾಡಿ ಈ ದೇವಸ್ಥಾನ ಅಭಿವೃದ್ಧಿ ಮಾಡುವ ಮನಸ್ಸು ಎಲ್ಲರಿಗೂ ಉಂಟಾಯಿತು. ಆಗ ನಾನು ಅಧ್ಯಕ್ಷನಾಗಿದ್ದು ಇಲ್ಲಿ ಅನೇಕ ಜನರನ್ನು ಸೇರಿಸಿಕೊಂಡು ಒಂದು ಉತ್ಸವ ಅನ್ನು ಜೀರ್ಣೋದ್ಧಾರ ಸಮಿತಿಯನ್ನು ರಚನೆ ಮಾಡಿದೆವು. ಮುಂದೆ ಆ ಏನೋ ಆ ದೇವಸ್ಥಾನದ ಕಲಾ ಸಂಕೋಚ ಮಾಡಿಕೊಂಡು ಊರ ಪರ ಊರ ಜನರ ಸಹಕಾರದಿಂದ ಈ ದೇವಸ್ಥಾನವನ್ನು ನಿರ್ಮಿಸಲು ಮುಂದೆ ಹೋದ. ಆದರೆ ನಾವು ಕೆಂಪುಕಲ್ಲಿನ ದೇವಸ್ಥಾನದ ಬದಲು ಶಿಲೆಗಲ್ಲಿನ ದೇವಸ್ಥಾನ ಕಟ್ಟಬೇಕೆಂಬ ಉದ್ದೇಶದಿಂದ ನಾವು ಎರಡು ವರ್ಷಗಳ ಕಾಲ ಹೀಗೇ ಹೋಯಿತು. ಆದರೆ ಆ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಹತ್ರ ಸಾಧ್ಯವೇ ಆಗಲಿಲ್ಲ. ಆದರೆ ಈ ಪರಿಸರದಲ್ಲಿ ಸಿಗುವ ಕೆಂಪು ಕಲ್ಲಿನಿಂದ ದೇವಸ್ಥಾನವನ್ನು ನಿರ್ಮಾಣ ಮಾಡುತ್ತೆಂಬ ಗಟ್ಟಿ ಮನಸ್ಸನ್ನು ಮಾಡಿಕೊಂಡು ಈ ದೇವಸ್ಥಾನ ನಿರ್ಮಾಣಕ್ಕೆ ಹೊರಟೆ.
ಒಂದು ಕಾಲದಲ್ಲಿ ಸೋಮನಾಥ ಮಂದಿರ ಊಟ ವಸತಿ ನೀಡಿ ಶಿಕ್ಷಣ ನೀಡುತ್ತಿದ್ದ ಎಜುಕೇಷನ್ ಹಬ್ಬು. ದೇಶದಲ್ಲಿ ಇಂಥ ವ್ಯವಸ್ಥೆ ತಂದ ಮೊದಲ ಮಂದಿರ. ಶಿವಲಿಂಗ ನಂದಿ ಕಾಶಿಯಿಂದ ತಂದು ಪ್ರತಿಷ್ಠಾಪನೆ ದೇವಸ್ಥಾನದ ವಿಶೇಷ. ವೈಮನಸ್ಸು, ಅಸಹಕಾರ, ಭಿನ್ನಾಭಿಪ್ರಾಯ ಯಾವ ದೇವಸ್ಥಾನ ಕಳೆದ ಒಂದು ಶತಮಾನದಿಂದ ಪೂಜೆ ಕೈಂಕರ್ಯ ನಿಂತು ಜೀರ್ಣಗೊಂಡಿತ್ತು, ಅದೇ ದೇವಸ್ಥಾನ ಊರವರು ಒಟ್ಟಾಗಿ ಸುಂದರ ಮಂದಿರ ಎಬ್ಬಿಸಿದ್ದಾರೆ ಅಂದರೆ ಅದರ ಹಿಂದೆ ಸೋಮನಾಥರ ತಾಕತ್ತಿದೆ. ಇಷ್ಟು ಚಂದದ ಕೆಂಪು ಕಲ್ಲು ದೇವಸ್ಥಾನ ಮತ್ತೆಲ್ಲೂ ಕಾಣಲು ಸಾಧ್ಯವಿಲ್ಲ. ಹಾಗೆ ವೈಮನಸ್ಸಿನಿಂದ ದೇವಸ್ಥಾನ ಹಾಳು ಬಿದ್ದು ಪೂಜೆ ನಿಂತ ಮತ್ತೊಂದು ದೇವಸ್ಥಾನ ಇಲ್ಲ ಎನ್ನುವುದು ಸೋಮನಾಥನ ಹಿಸ್ಟ್ರಿಗೆ ಸೇರಿದ ಪ್ರಮುಖ ಅಂಶ. ಸ್ನೇಹಿತರೆ, ವಿಜಯನಗರ ಅರಸರ ಕಾಲದ ಇತಿಹಾಸ ಇರುವ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿದ ಸಹಜಲಿಂಗ ನಂದಿ ಕಾಶಿಯಿಂದ ಬಂದಿದೆ. ಲಿಂಗ ಹೆಚ್ಚಾಗಿ ಉರುಟಾಗಿರುತ್ತೆ, ಆದರೆ ಈ ಸೋಮನಾಥನ ಮಂದಿರದ ಲಿಂಗ ಚಪ್ಪಟೆ. ಕಾಲಬುಡದಲ್ಲಿ ಶಿವಲಿಂಗ ಇರುವ ನಂದಿ ದೇವಸ್ಥಾನ ಮತ್ತೊಂದು ವಿಶೇಷ. ಉಡುಪಿ ಜಿಲ್ಲೆ ಬೈಂದೂರು ತಾಲೂಕು ಆಲೂರು ಗ್ರಾಮ ಪಂಚಾಯತ್ tharibeeru ಸೌಪರ್ಣಿಕಾ ನದಿ ತೀರದಲ್ಲಿ ಪ್ರಾಚೀನ ದೇವಸ್ಥಾನ ಇದೆ. ಒಂಬತ್ತು ಶತಮಾನ ಕಳೆದರೂ ಲಿಂಗದ ಹೊಳಪು ಮಾಸಿಲ್ಲ, ನಂದಿ ವಿಗ್ರಹ ಆಕರ್ಷಣೆ ಕುಂದಿಲ್ಲ ರೀ. ಭಾರತದಲ್ಲಿ ಉರುಟಲ್ಲದ ಚಪ್ಪಟೆ ಲಿಂಗ ಇರುವ ಏಕೈಕ ದೇವಸ್ಥಾನಕ್ಕೆ ಒಂಬೈನೂರು ವರ್ಷದ ಇತಿಹಾಸ. ಹಿಂದೆ ಕೆಂಪು ಕಲ್ಲಿಂದ ದೇವಸ್ಥಾನ ನಿರ್ಮಾಣ ಆಗಿತ್ತು. ದೇವಸ್ಥಾನ ಕೇವಲ ಭಯಭಕ್ತಿಗೆ ಸೀಮಿತವಲ್ಲ, ಹತ್ತೂರಿನ ಜನರಿಗೆ ಜ್ಞಾನ ನೀಡುವ ಐಗಳ ಮಠ. ಗ್ರಾಮೀಣ ಭಾಗದಲ್ಲಿ ಯಾತ್ರಾರ್ಥಿಗಳಿಗೆ ವಸತಿ ಊಟೋಪಚಾರ ನೀಡಿದ ದೇಶದ ಏಕೈಕ ದೇವಸ್ಥಾನ.
tharibeeru shrisomanatheshwara ದೇವಸ್ಥಾನ ಹಿಂದೆ ನಾಡ ಹಂಚಿನ ನಿರ್ಮಿಸಲಾಗಿತ್ತು. ಗರ್ಭಗುಡಿ, ತೀರ್ಥಮಂಟಪ, ಸುತ್ತ ಪೌಳಿ ಇದೆ. ಸಾವಿರದ ಎಂಟುನೂರ ಐವತ್ತಾರರಲ್ಲಿ ದೇವಸ್ಥಾನ ಮಾಡಿಗೆ ಹೆಂಚು ಹಾಕಲಾಗಿದೆ ಎಂಬ ಬಗ್ಗೆ ಉಲ್ಲೇಖವಿದೆ. ಅಚ್ಚರಿ ಬೆಳವಣಿಗೆ ಎಂದರೆ ಎಲ್ಲೆಲ್ಲಿಯೂ ಇದ್ದವರು ತಮ್ಮ ಮೂಲದ ದೇವರು ಇರುವ ಬಗ್ಗೆ ಕನಸಲ್ಲಿ ಕಂಡು ತಾರಿಬೇರಿಗೆ ಹುಡುಕಿಕೊಂಡು ಬರುತ್ತಿದ್ದಾರೆ. ದೇವಸ್ಥಾನ ಅಭಿವೃದ್ಧಿಯಲ್ಲಿ ಕೈ ಜೋಡಿಸಿದ್ದಾರೆ ಎಂದರೆ ಅದು ಸೋಮನಾಥನ ಮಹಿಮೆ. ಶ್ರೀ ಸೋಮನಾಥೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಸಂಕಲ್ಪ ನಂತರ ಜೀರ್ಣಗೊಂಡ ಕಟ್ಟಡ ತೆರವು ಮಾಡಲಾಗಿದೆ. ಹಿಂದೆ ದೇವಸ್ಥಾನ ಗರ್ಭಗುಡಿಯಲ್ಲಿ ಇಪ್ಪತ್ತೈದು ಅಡಿ ಮೊರೆಕಲ್ಲಿನಲ್ಲಿ ಬಾವಿ ಮಾಡಿ ನಿಧಿಕುಂಭ ಸ್ಥಾಪನೆ ಮಾಡಲಾಗಿತ್ತು. ನಿಧಿಕುಂಭ ಸ್ಥಾಪನೆ ಹಿನ್ನೆಲೆಯಲ್ಲಿ ಬಾವಿಯೊಳಗಿದ್ದ ನೀರು ಖಾಲಿ ಮಾಡಲು ಮೂರು ಮೋಟರ್ ಬಳಸಿದರೂ ನೀರು ಪೂರ್ತಿ ಖಾಲಿ ಮಾಡಲಿಕ್ಕಾಗಲಿಲ್ಲ. ದೇವಸ್ಥಾನ ಉತ್ಖನನ ಸಮಯದಲ್ಲಿ ಕಲ್ಲಿನ ಕುಂಭ, ರಾಮ, ಸೀತೆ, ಲಕ್ಷ್ಮಣ, ಹನುಮಂತರ ಚಿತ್ರ ಇರುವ ಚಿನ್ನದ ನಾಣ್ಯ, ಕೂರ್ಮ, ಪದ್ಮ ಸಿಕ್ಕಿದೆ. ಇವತ್ತು ಕೂಡ ಗರ್ಭಗುಡಿ ಲಿಂಗ ಸ್ಥಾಪನೆ ಮಾಡಿದ ಗರ್ಭಗುಡಿ ಬಾವಿಯಲ್ಲಿ ನೀರಿರೋದು ವಿಶೇಷ. ಭಕ್ತರು ಶ್ರೀ ಸೋಮನಾಥ ದೇವಸ್ಥಾನ ಸಂಪೂರ್ಣ ಶಿಲಾಮಯವಾಗಿ ಮಾಡುವ ನಿರ್ಧಾರಕ್ಕೆ ಬಂದು ನೀಲಿ ನಕ್ಷೆ ಕೂಡ ಸಿದ್ಧಪಡಿಸಿದರು. ಆದರೆ ಶಿಲಾಮಯ ದೇವಸ್ಥಾನ ಉದ್ದೇಶ ನಂತರ ಮತ್ತೆ ದೇವಸ್ಥಾನ ನಿರ್ಮಾಣ ಕಾರ್ಯದಲ್ಲಿ ಹಿನ್ನಡೆ. ಕೆಂಪು ಕಲ್ಲಿನಲ್ಲಿ ನಿರ್ಮಿಸಲು ನಿರ್ಧರಿಸಿದ ನಂತರ ದೇವಸ್ಥಾನ ಕಾರ್ಯಕ್ಕೆ ವೇಗ ಸಿಕ್ಕಿದೆ. ಸೌಪರ್ಣಿಕ ನದಿ, ತಿಳಿ ನೀರಿನ ಹರಿವು, ಹಸಿರು ಕಾನನ ಸೊಬಗಿಗೆ ಮನಸೋತ ಶಕ್ತಿಮುನಿ ಕೂತು ತಪಸ್ಸು ಮಾಡಿದ ತಾರಿಬೇರಿನಲ್ಲಿರುವ ಅಮ್ಮನವರ ದೇವಸ್ಥಾನ ಇದಕ್ಕೆ ಸಾಕ್ಷಿ. ಇದು ಶಿಲಾಮಂದಿರ ಬೇಡ, ಕೆಂಪು ಕಲ್ಲೇ ಬೇಕು ಅಂತ ಹಠಕ್ಕೆ ಬಿದ್ದು ಮಂದಿರ ಕಟ್ಟಿಸಿಕೊಂಡ ಸೋಮನಾಥನ ಕತೆ.
ನನ್ನ ಹೆಸರು ಆನಂದ ಗಾಣಿಗ ಅಂತೇಳಿ ಸೋಮನಾಥೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಕಾರ್ಯದರ್ಶಿಯಾಗಿ ಕೆಲಸವನ್ನು ನಿರ್ವಹಿಸಿದವನು. ಇದರ ನಿಧಿಕುಂಭ ಗರ್ಭಗುಡಿಯ ತಳಭಾಗದಿಂದ ಇಪ್ಪತ್ತೈದು ಫೀಟ ಆಳದಲ್ಲಿ ನಿಧಿಕುಂಭವನ್ನು ರಚನೆ ಮಾಡಿದ್ದಾರೆ. ಇದು ನಮ್ಮ ತಂತ್ರಿಗಳು ಹೇಳಿದ ಹಾಗೆ ಸಾವಿರಕ್ಕೆ ಒಂದು ದೇವಸ್ಥಾನ ಇಂಥದ್ದಿರುವಂಥದ್ದು. ಇದರಲ್ಲಿ ನಲವತ್ತೆಂಟು ಎಸಳಿನ ಚಿನ್ನದ ಮತ್ತು ಬೆಳ್ಳಿಯ ಕಮಲದ ವಸ್ತುಗಳು ಸಿಕ್ಕಿವೆ ಮತ್ತು ಪದ್ಮ, ಹಾಗೆ ಆಮೆ, ಬೆಳ್ಳಿ ಮತ್ತು ಚಿನ್ನದ ಆಮೆ ಕೂಡ ಸಿಕ್ಕಿದೆ. ಆ ಎಂಟುನೂರು ವರ್ಷದ ಹಿಂದೆ ರಚನೆ ಮಾಡುವಾಗ ಅಂಥ ಒಂದು ವಸ್ತುಗಳನ್ನು ಹಾಕಿ ಈ ದೇವಸ್ಥಾನನ ರಚನೆ ಮಾಡಿದ್ದಾರೆ. ಆಲೂರು ಗ್ರಾಮದ ನಾರ್ಕಳಿಯವರೊಬ್ಬರು ಅನಾರೋಗ್ಯ ಪೀಡಿತರಾಗಿ ಆಸ್ಪತ್ರೆ ಸೇರಿ ಅಲ್ಲಿ ಆಗುವುದಿಲ್ಲ, ಈ ಕೇಸ್ ಫೈಲ್ ಅಂತೇಳಿ ಡಾಕ್ಟರ್ ಹೇಳಿದ್ರು ಕೂಡ ಅವರು ಸೋಮನಾಥನ ಮಹಿಮೆಯನ್ನು ನೋಡ್ಬೇಕಂತೇಳಿ ಸೋಮನಾಥನಲ್ಲಿ ರಂಗಪೂಜೆಯನ್ನು ಪ್ರಾರ್ಥನೆ ಮಾಡಿಕೊಂಡ್ರಂತೆ. ಅದೇ ಮರುದಿನದಿಂದಲೇ ಅವರು ಆ ಒಂದು ಆರೋ ಅನಾರೋಗ್ಯ ಅಂತ ಹೇಳೋದು ದಿನೇ ದಿನೇ ಆರೋಗ್ಯ ವೃದ್ಧಿ ಆಗ್ತಾ ಆಗ್ತಾ ಅವರು ಮೊದಲಿನಂತೆ ಆರೋಗ್ಯವಂತರ ಆದರು. ಇಲ್ಲಿ ಯಾರೋ ಒಬ್ಬರು ಮಂಗಳಾರತಿ ತಂದು ಪೂಜೆ ಮಾಡಿ ಅರ್ಚಕರು ವಾಪಸ್ ಹೋದ ನಂತರ ಬಂದು ಬಾಗಿಲಿನಲ್ಲಿ ಕೂತಾಗ, ಅಯ್ಯೋ ಭಟ್ರು ಎಲ್ಲ ಹೋದ್ರು, ಫೋನ್ ನಂಬರ್ ಇಲ್ಲ ಅಂತೇಳಿ ಹೆಂಗಸೊಬ್ಬಳು ಫೋನ್ ಮಾಡ್ಲಿಕ್ಕೂ ಗೊತ್ತಿಲ್ಲದಂತೆ ಹೆಂಗಸೊಬ್ಬಳು ಬಾಗಿಲ ಮುಂದೆ ಕೂತು ದೇವರನ್ನ ಕೇಳಿಕೊಂಡಾಗ ಅವರಿಗೆ ಪೂಜೆ ಮಾಡಿ ಹೋದಂತ ಒಂದು ಕಿಲೋಮೀಟರ್ ಆಚೆ ಹೋದಂತ ಭಟ್ರಿಗೆ ದೇವಸ್ಥಾನದಲ್ಲಿ ಭರ್ಜರಿಯ ಶಬ್ದದಿಂದ ಬಾರಿಸುವಂತ ಗಂಟೆ ಶಬ್ದ ಕೇಳಿಸ್ತಿತ್ತಂತೆ. ನಾನು ಯಾಕೆ ಗಂಟೆ ಎಲ್ಲ ಬಂದ್ ಮಾಡಿ ಬಂದಿದ್ದೆ, ಏನು ಶಬ್ದ ಕೇಳ್ತಿದ್ದೆ ದೇವಸ್ಥಾನದಲ್ಲಿ ಅಂತೇಳಿ ವಾಪಸ್ ಬರುವಾಗ ಇಬ್ಬರು ಮಂಗಳಾರತಿ ಸಾಮಗ್ರಿ ಇಟ್ಕೊಂಡು ಬಾಗಿಲು ಹಾಕಿದ ದೇವಸ್ಥಾನದ ಮುಂದೆ ಕೂತಿದ್ರಂತೆ. ಅದು ಎಲ್ಲರಿಗೂ ಹೇಳಿದ್ರೆ ಮೈ ರೋಮಾಂಚನಾಗಿ ರೋಮ ನಿಲ್ತದೆ ಅಂತ ಒಂದು ಮಹಿಮೆ ಶ್ರೀ ಸೋಮನಾಥೇಶ್ವರನಲ್ಲಿ ಇದೆ ಅಂತ ಹೇಳಿ. ದೇವಸ್ಥಾನದ ಆಡಳಿತದ ಒಳಗೆ ಅಥವಾ ದೇವಸ್ಥಾನದ ಒಳಪಟ್ಟು ಶಿಕ್ಷಣವನ್ನ ಅಥವಾ ಪಾಠವನ್ನು ಹೇಳಿಕೊಡುವಂತ ವ್ಯವಸ್ಥೆ ಇರುವುದು ಸಾವಿರಕ್ಕೆ ಒಂದಂತೆ. ಅಂತ ಒಂದು ಸಾವಿರಕ್ಕೆ ಒಂದು ಎನ್ನುವಂತ ದೇವಸ್ಥಾನ ನಮ್ಮ ಸೋಮನಾಥೇಶ್ವರ ದೇವಸ್ಥಾನ. ಇದು ಕೂಡ ಮುಂದಿನ ದಿನದಲ್ಲಿ ಹೈಯರ್ ಎಜುಕೇಶನ್ಗೆ ಹೋಗುವವರಿಗೆ ಕೂಡ ಸಹಾಯಧನ ಕೊಡಲಿಕ್ಕೆ ನಾವು ಯೋಜನೆಯನ್ನು ಹಾಕೊಂಡಿದ್ದೇವೆ. ಇನ್ನೂ ಕೂಡ ಗಣಪತಿ ಮತ್ತು ಅಮ್ಮನವರ ಸಾನ್ನಿಧ್ಯ ರಚನೆ ಆಗಬೇಕಿದೆ. ಹಾಗೆ ಹೊರಪೌಳಿಯ ಹೊರ ಪ್ರಾಂಗಣದಲ್ಲಿ ನೆಲಹಾಸು ಆಗಬೇಕಾಗಿದೆ. ಇನ್ನೂ ಸಾಕಷ್ಟು ಹಣ ಇಲ್ಲಿ ಬೇಕಾಗ್ತದೆ. ಆದರೆ ಇದು ಚಿಕ್ಕ ಹಳ್ಳಿ ಆದ್ರಿಂದ ಎಲ್ಲರೂ ಆರ್ಥಿಕವಾಗಿ ಹಿಂದುಳಿದ್ರಿಂದ ಇಲ್ಲಿ ಆರ್ಥಿಕವಾದಂಥ ಪ್ರಬಲತೆಯ ವ್ಯಕ್ತಿಗಳು ಯಾರು ಇಲ್ಲದೆ ಇರುವುದರಿಂದ ಏಕಕಾಲದಲ್ಲಿ ಎಲ್ಲವನ್ನು ರಚನೆ ಮಾಡ್ಲಿಕ್ಕೆ ಆಗದೆ ಇರುವುದರಿಂದ ಗರ್ಭಗುಡಿ ತೀರ್ಥಮಂಟಪ ಪೌಳಿಯನ್ನು ರಚನೆ ಮಾಡಿಕೊಂಡು ಉಳಿದದ್ದನ್ನು ನಾವು ಗಣಪತಿ ಮತ್ತು ಅಮ್ಮನವರನ್ನ ಹಾಗೆ ಬಾಕಿ ಇಟ್ಟಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಅವೆಲ್ಲವನ್ನ ಮಾಡಲಿಕ್ಕೆ ಖಂಡಿತವಾಗಿ ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಅದನ್ನೆಲ್ಲ ಮಾಡುವುದರಿಂದ ಈ ಊರಿನ ಎಲ್ಲ ಜನರಿಗೂ ಭಕ್ತರಿಗೂ ಕೂಡ ಅನುಕೂಲ ಆಗ್ತದೆ, ಶ್ರೇಯಸ್ಸಾಗ್ತದೆ ಎನ್ನುವಂಥದ್ದು ಪ್ರಶ್ನೆಯ ಮೂಲಕ ಕಂಡುಕೊಂಡಿದ್ದೇವೆ. ಹಾಗೆ ನಿಮ್ಮೆಲ್ಲರ ಸಹಕಾರ ಈ ಒಂದು ವಿಚಾರದಲ್ಲಿ ಬಂದ್ರೆ ಎಲ್ಲರಿಗೂ ಇಲ್ಲಿ ಒಂದು ಒಳ್ಳೆಯದನ್ನು ಮಾಡಲಿಕ್ಕೆ ನಿಮ್ಗೊಂದು ಅವಕಾಶ ಸಿಕ್ಕಿದೆ. ಮತ್ತು ಅದು ಅಲ್ಲದೆ ಈ ಭಗವಂತನ ಮಹಿಮೆ, ನೀವೇನಾದರೂ ಇಲ್ಲಿ ನೀವು ಧನ ಸಹಾಯ ಮಾಡಿದ್ರೆ ಅಥವಾ ಯಾವುದೋ ರೂಪದಲ್ಲಿ ಇಲ್ಲಿ ನಿಮ್ಮ ಸಹಾಯ ಹಸ್ತ ನೀವು ಚಾಚಿದ್ದೆ ಆದ್ರೆ ಖಂಡಿತವಾಗಿ ನಿಮ್ಮಲ್ಲಿರುವಂತಹ ಯಾವುದೇ ಕುಂದುಕೊರತೆ ಇದ್ರೂ ಸೋಮನಾಥನನ್ನು ನಂಬಿ ನೀವು ಹೊರಟದ್ದೇ ಆದ್ರೆ ಖಂಡಿತವಾಗಿ ನಿಮಗೆ ಜಯ ಆಗ್ತದೆ. ನೀವು ಎಣಿಸಿದ್ದ.
ಗೆಳೆಯರೇ, ನೀವಿನ್ನು Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.